ಯಪ್ಪ ಶಿವ ಶಿವ, ಏನು ಬಿಸಿಲಪ್ಪ. ಶಿವರಾತ್ರಿಗೆ ಶಿವ ಶಿವ ಅನ್ನಂಗೆ ಇರ್ತದ ಬಿಸಿಲು ಅಂತಾರ, ಹಂಗೈತೆ ನೋಡುದು. ನಾನು ಹಚ್ಕೊಂಡು ಕುಂತು ಸಮಾಧಾನ ಮಾಡ್ಕೊಳೋಣ ಅಂದ್ರೆ ದಿವ್ಸಕ್ಕೆ ಹತ್ತು ಸರಿ ಕರೆಂಟ್ ತೆಗಿತಾನೆ ಇವನೊಬ್ಬನು ಗುಡುಸಾಬ. ಕುತ್ಕೊಂಡು ಏನು ಮಾಡೋಣ? ನಂದೊಂದು ಕುಬಸ ಹೊಲಿ ಬಿಚ್ಚಿದಂಗಾಗಿತ್ತು ಹೊಲ್ಕ. ನನ್ನ ಕಣ್ಣು ನೋಡ್ರೆ ನೆಟ್ಟು ಕಾಣಲ್ಲ. ದಾರಿ ಇಲ್ಲ, ಅದೇ ಇಲ್ಲ, ಕಾಣಂಗ ಇಲ್ಲ. ರಾಟಿ ಮನೆಗೆ ಹಿಡಿಯಕ್ಕೆ ಕೊಟ್ಟಾರ, ಇದಕ್ಕೆ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಅಂತಾರೆ. ಮತ್ತು ಇಟ್ಟಿಟ್ಟು ತಗೊಂಡು ಹೋಗೋದು ಸರಿ ಅಲ್ಲ. ಅತ್ತಿಯರ ಏನು ಮಾಡಾಕತ್ತೀರಿ? ದಾರ ಸೂಜಿ ಎಲ್ಲ ತಗೊಂಡು ಕುಬ್ಸ ಇಟ್ಕೊಂಡು ಕುಂತಿರ್ಲ. ಬ್ಯಾಗ ಹೊಲಿಗೆ ಬಿಚ್ಚಿತ್ತವ ಇಲ್ಲೊಂದಿಟ್ಟು ಸೈಡಿಗೆ ಹೊಲ್ಕನ ತಗಂದೆ ದಾರ ಪೋಣ್ಸಕ ಕಾಣುವಲ್ತು. ಅಯ್ಯ ಅಲ್ರಿ, ನನಗೆ ಹೇಳಿದ್ರೆ ನಾ ಮಾಡಿಕೊಡಲ್ಲ ಅಂತಾನೆ. ಖಾಲಿ ಇದ್ದಾಗ ಹೇಳ್ಯಾರ ಹೊಲಗೆ ಕೊಡ್ತಾನೆ, ಇಲ್ಲ ಅಲ್ಲಿ ರಾಟಿ ಪ್ರೇಮನ ಹತ್ರ ಆದ್ರೂ ತಗೊಂಡು ಹೋಗ್ತಾನೆ. ಏ ಬ್ಯಾಡ ತಗೊಳವ, ಈಟ್ಕ ಆಟ್ಕ ಏನು ತಗೊಂಡು ಹೋಗಿ ಪಾಪ ಅವ್ರಿಗೆ. ರಾಟಿ ಮೇಲೆ ಹತ್ತಿದ ಕೂಲಿನೂ ಗಿಟ್ಟಲ್ಲ ನಾವು ಕೊಡೋದು. ನೀವು ಕೊಡ್ರಿ ಇಲ್ಲಿ, ನಾ ಕಡೆ ಹೊಲಿದೊಡ್ತೆ. ತಗೊಳವ ಅತ್ತೇರದ ಅಲ್ಲೇ ಇರಲಿ ರೀ, ಮತ್ತೆ ನಂಗೆ ಹೋದ ಕೂಡಲೇ ತಗೊಂಡು ಕುತ್ಕೋಬೇಡ್ರಿ. ನಾ ಖಾಲಿ ಇದ್ದಾಗ ಹೊಲಿತೇನೆ, ಈಗೇನು ಅರ್ಜೆಂಟ್ ಇಲ್ಲಲ್ರಿ ಅದಕ್ಕೆ. ಆತು ಆತವ ಸರಿ, ಹೊಲ್ ಕೊಡು, ಅರ್ಜೆಂಟಿನ ಇಲ್ಲ ತಗೋ. ತಡಿ, ಇಲ್ಲೊಂದು ಸೀರೆ ಐತಿ, ಅದಕ್ಕೆ ಮ್ಯಾಚ್ ಆಗತ್ತನ ನೋಡೋದು ಬ್ಲೌಸ್ ಇದ ನೋಡು. ಅದಕ್ಕೆ ಮ್ಯಾಚ್ ಆಗಂಗಿಲ್ಲ ರೀ ಐತಿ, ಇದು ಸ್ವಲ್ಪ ಚೇಂಜ್ ಆಕೈತಿ, ದಡಿ ಹೆಸರು ಐತಿ. ಒಂದ್ಸರಿ ಹಾಕೊಂಡು ನೋಡುವಂತ್ರಿ, ಇಲ್ಲ ಅಂತಂದ್ರೆ ಯಾವಾಗಾರ ಪ್ಯಾಟಿಗೆ ಹೋದಾಗ ಬೇರೆ ತರುಣಂತ. ಅಥವಾ ಇದು ಸೀರೆ ಇದ್ದಿತ್ತ ಹೊಸದು ಹಂಗೆ ನೋಡಿದೆ ನಾನು, ಅದಕ್ಕೆ ಕೇಳಿದೆ. ಮತ್ತೆ ಎಲ್ಲಾರು ಹೊಂಟಿರೇನ್ರಿ? ಯವ್ವ ಎಲ್ಲಿ ಇಲ್ಲ, ಎಲ್ಲಿ ಹೋಗಲಿ. ಸೀರೆಗೆ ಬ್ಲೌಸ್ ಮತ್ತೆ ಯಾಕೆ ಹೊಲ್ಸೋದಾಗ ಬರ್ತತನ ಅಂತಿನ, ದಡಿ ಸೇಮ್ ಕಂಡಂಗೆ ಆತಲ್ಲ, ಅದಕ್ಕೆ ಕೇಳಿದ್ನೆ. ಆತು ಬಿಡ್ರಿ, ಸರಿ ನೋಡೋಣಂತ. ಹಂಗೆ ಅಡಿಗೆ ಬಾ ಕೆಲಸ ಏನಾತು? ಏನಿಲ್ರತಿ, ರೊಟ್ಟಿ ಮಾಡಿದ್ನೆ. ಈ ಬಿ ಸೆಕೆಗೆ ಒಲೆ ಮುಂದೆ ಕುಂದ್ರಕ್ಕಾಗವಲ್ತು, ನೀರು ಇಳ್ಯಾಕತ್ತು. ಹಾಗಾಗಿ ಹೊರಗೆ ಬಂದೆ. ನೀವು ಇದು ಮಾಡಾಕತ್ತಿದ್ರಲ್ಲ, ನಿಮ್ಮ ಹತ್ರ ಮಾತಾಡಕತ್ ನೋಡ್ರಿ. ಹೌದಾ ಇವ, ಎಷ್ಟು ಬೇಗ ಇದ್ದು ಕೆಲಸ ಮಾಡಿದ್ರು ಸಾಕಾಗಲ್ಲ ನೋಡಿ. ಏನು ಎರಡು ಮೂರು ದಿನ ಆಯ್ತು ಸಿಕ್ಕಾಬಿಟ್ಟು ಸೆಕೆ. ರಾತ್ರಿ ಒಂಚೂರು ಚಳಿ ಬಿದ್ದಂಗೆ ಬಿಡ್ತತಿ, ಮುಂಜಾನೆ ಅಂತಂದ್ರೆ ಸಾಕು ಬಿಸಿಲು ತಲೆ ಹೊಡೆಯಂಗ ನೋಡು. ಹೌದ್ರಿ, ಹೊರಗೆ ಕಾಲು ಹಾಕೋಕ್ಕಾಗಂಗಿಲ್ಲ. ಹೊತ್ತು ಒಂಬತ್ತುವರೆ ಹತ್ತು ಗಂಟೆ ಕಸ ಗುಡ್ಸಕ್ಕೆ ಹೋದ್ರೆ ಕಾಲು ಸುಟ್ಟು ಬರಿತಾವ. ಹ್ಞೂ ಹಪ್ಪಳ ಚಲೋ ಒಣಗಿದ್ವು ಬಿಡು, ಏನಾರ ಯಾಕಾಗವಲ್ವಕ್ಕ. ಈ ನಮನೆ ಬಿಸಿಲಿತ್ತಲ್ಲ, ಶಿಸ್ತು ಒಣಗಿ ಹೋದ್ವು. ಮತ್ತೆ ಆತ್ರಿ, ನಿಮಗೆ ಕುಡಿಯೋಕೆ ಏನಾರ ಬೇಕೇನ್ರಿ? ಏನು ಬೇಡವಾ, ನಿನ್ನ ಕೆಲಸ ಏನಾರ ಇದ್ರೆ ನೋಡ್ಕೊನಿ, ಏನು ಬೇಡ. ಮತ್ತು ಇದನ್ನೀಗ ಹೊಲಿಯೋದೇನು ಬೇಡ, ಹ್ಞೂ ಆ ಕಡೆ ಹೊಲಿದ್ರೆ ನಡೀತೈತಿ. ಆತ್ರಿ ಅತ್ತಿ, ಇದು ಬೆಳ್ಳುಳ್ಳಿ ಖಾರ ಮಾಡ್ಬೇಕಂತ ಮಾಡಿದ್ನಿ, ಹೊಕ್ಕ ನೋಡ್ತಾನೆ.
ತವ್ರ ಬಣ್ಣ ಉಟ್ಕೊಂಡು ತೊಟ್ಟಿಲ ಹೊತ್ತುಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ದಿಬ್ಬತ್ತಿ ತಿರುಗಿ ನೋಡ್ಯಾಳು. ಮತ್ತು ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರದು ಚಾ ನಾಷ್ಟ ಆತ್ರಿ, ನಮ್ಮದು ಚಾ ನಾಷ್ಟ ಆಗಿ ಒಂದು ಸರಿ ಎಲ್ಲ ಕೆಲಸ ಮುಗೀತು ನೋಡ್ರಿ. ಈಗ ಉಳ್ದದ್ದು ಬಳದದ್ದು ಮಾಡೋದು ಮಾಡಿ ಮುಗಿಸಿ ಮಧ್ಯಾಹ್ನ ಅಂದ್ರೆ ಸುಮ್ಮನೆ ಕುತ್ಕೋಬೇಕು ಅನಿಸ್ತೈತೆ ರೀ, ಜೀವ ತಣ್ಣಗೆ. ಯಾಕಂದ್ರೆ ಸೆಕೆ ಆ ನಮೂನೆ ಐತಲ್ರಿ ಅದಕ್ಕೆ. ಮತ್ತು ಹಂಗೆ ನಮ್ಮ ವಿಡಿಯೋಕ್ಕೆ ಲೈಕ್ ಕೊಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ ರೀ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಇಲ್ಲ ನೋಡ್ರಿ ಫ್ರೆಂಡ್ಸ್, ಅನ್ನ ರೆಡಿ ಆಯ್ತು, ರೊಟ್ಟಿನೂ ಆಗೈತ್ರಿ. ಇವತ್ತು ಅನ್ನಕ್ಕೆ ನಾ ಏನು ಮಾಡಾಕತ್ತೀನಿ ಅಂತಂದ್ರೆ ಬೆಳ್ಳುಳ್ಳಿ ಕಾರ ಮಾಡಾಕತ್ತಾನ ನೋಡ್ರಿ. ಮತ್ತು ಈ ಬೆಳ್ಳುಳ್ಳಿ ಕಾರ ಮಾಡೋದು ಹೆಂಗಂತಂದ್ರೆ ಬೆಳ್ಳುಳ್ಳಿನ ಮೇಲಿನ ಸಿಪ್ಪೆ ತೆಗೆದಿಟ್ಕೊರ್ರಿ. ಅದಕ್ಕೆ ಖಾರ ಪುಡಿ, ಉಪ್ಪು ಬೇಕ್ರಿ, ಜೊತೆಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುಡಿ ಇಷ್ಟಿದ್ರೆ ಸಾಕು. ಕಡೆಗೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ. ಏನಿಲ್ಲ ನೋಡ್ರಿ, ಬೆಳ್ಳುಳ್ಳಿ ಚಂದಂಗೆ ಸಣ್ಣಗೆ ಜಜ್ಕರ್ರಿ, ಅಬಡ ಜಬಡ. ಅದ್ರಾಗ ಖಾರ ಪುಡಿ ಹಾಕ್ರಿ, ಜೀರಿಗೆ ಕೊತ್ತಂಬರಿ ಪುಡಿ ಹಾಕ್ಕಂಡು ಅಷ್ಟು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಜಜ್ಕರ್ರಿ. ಬೆಳ್ಳುಳ್ಳಿ ದಪ್ಪಗೆ ಇರ್ಬೇಕ್ರಿ. ಕಡೆಗೆ ಸ್ವಲ್ಪ ನೀರು ಹಾಕಿ ಕಲ್ಸ್ಕರ್ರಿ, ತೀರ ತಳಗಲ್ಲ. ಕಡೆಗೆ ಒಲೆ ಮೇಲೆ ಎಣ್ಣೆ ಹಾಕಿಟ್ಟು ಸಾಸಿವೆ ಜೀರಿಗೆ ಹಾಕಿ ಇದನ್ನೆಲ್ಲ ಹಾಕಿ ಉಪ್ಪು ನೋಡಿ ಹಾಕರ್ರಿ. ಖಾರ ಮುಂದಿರ್ಬೇಕ್ರಿ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಕುದಿಸಿದ್ರೆ ಬೆಳ್ಳುಳ್ಳಿ ಖಾರ ರೆಡಿ ನೋಡ್ರಿ. ಕಲ್ಲ ಐತಲ್ರಿ, ಈ ರೀತಿ ಕಲ್ಲಾಗ ಅಥವಾ ದುಂಡು ಕಲ್ಲಿಂದ ಒಂದು ಕಲ್ಲು ಮೇಲೆ ಹೆಂಗೆ ಜಜ್ಕೊಂಡ್ರು ನಡಿತೈತಿ, ತೀರಾ ಸಣ್ಣ ಆಗಬಾರ್ದ. ಅನ್ನಕ್ಕೆ ಹಾಕೊಂಡು ತಿಂತಿದ್ರೆ ಬಾಯಿ ಚಪ್ಪರ್ಸ್ಬೇಕು. ಹಳೆ ಕಾಲದಾಗಿದ್ವಲ್ಲ ಕುಟ್ಟ ಕಲ್ಲು, ಈಗ ಈ ಥರ ಬಂದವ್ರಿ, ಹಿಂಗೆ ಉದ್ದ ಕಲ್ಲು. ಇದು ಕೆಳಗೆ ಚೆಲ್ಲ ಹೋಕತಿ, ರೌಂಡಾಗಿರುತ್ತೆ ಚಲೋ. ಹ್ಞೂ ತ ಯಾರಾದರೂ ತಗೊಳೋರಿದ್ರೆ ಈ ಥರ ತಗೊಳೋದಕ್ಕಿಂತ ಅಂಥದ್ದು ತಗೋರಿ. ಮತ್ತು ನಿಮಗೂ ಯಾರಿಗೆ ಬೆಳ್ಳುಳ್ಳಿ ಖಾರ ಇಷ್ಟ ನೋಡ್ರಿ. ಇದು ಎಣ್ಣೆ ಹಾಕಿರ್ತೇವೆ, ಆದ್ರೆ ನೆಗಡಿ ಆದಾಗ ಬಾಯಿ ಕೆಟ್ಟಾಗ ಭಾಳ ರುಚಿ ಆಕತ್ರಿ. ಒಂಥರ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನಾಕ, ಬಿಸಿ ಅನ್ನಕ್ಕೆ. ಹ್ಞೂ ಸ್ವಲ್ಪ ಖಾರ ಮುಂದಿರಲಿ, ಬೆಲ್ಲ ಮತ್ತು ಹಾಕಬೇಡ್ರಿ, ಅದಕ್ಕೆ ಬೆಲ್ಲ ಹಾಕಂಗಿಲ್ಲ. ನಿಮಗೆ ಬೇಕಂದ್ರೆ ನೋಡಿ ಹಾಕರ್ರಿ. ನಾನು ಮೊದಲು ಊಟ ಮಾಡಿ ನೋಡ್ಬಿಡ್ತೇನೆ ರೀ ಇವತ್ತು. ನಂಗೆ ಬೆಳ್ಳುಳ್ಳಿ ಖಾರ ಅಂದ್ರೆ ಇಷ್ಟ. ನಮ್ಮ ಅತ್ತೆಯರು ಕೊಡ್ದ ನಾನು ತಿಂತಿದ್ದಿಲ್ಲ ಮೊದಲು, ಇವತ್ತು ನಾನೇ ತಿಂದ್ಬಿಡ್ತೆ. ರುಚಿ ನೋಡ್ತೆ ಒಂದು ತುತ್ತು. ಹ್ಞೂ ರುಚಿ ಆಗೈತಿ, ಬಾಕಿದವ್ರಿಗೆ ಹೆಂಗೆ ಅಡಿಸತ್ತೇನ. ಇನ್ನೊಂದೇನು ಗೊತ್ತೇನು ರೀ, ನಮ್ಮ ಮನ್ಯಾಗ ಏನು ಮಾಡಿದ್ರು ನಮ್ಮ ಅತ್ತೆಯರು ಜರಿಯಂಗಿಲ್ಲ ರೀ. ಆದ್ರೆ ನನ್ನ ಗಂಡ ಮತ್ತು ನನ್ನ ಮಗ ಎಲ್ಲದಕ್ಕೂ ಏನಾದರೂ ಒಂದು ಲೊಟ್ಟಿ ತೆಗಿತಾರೆ ರೀ. ಮತ್ತು ಇನ್ನು ಬ್ಯಾಸ್ಗೆ ಕರೆಂಟ್ ಹೋಗೋದು ಬರೋದು ಮಾಡ್ತೀರಿ. ಇನ್ನು ಹಳ್ಳಿಗಳಾಗ ನೀರು ನೆಟ್ಟು ಬಿಡಂಗಿಲ್ಲ, ನೀರಿಗಾಗಿ ಹೊಡೆದಾಟ ಮಾಡೋದು. ನೀರಿದ್ದಾಗಲೇ ಬಟ್ಟೆ ಗಿಟ್ಟೆ ಎಲ್ಲ ತೊಳ್ಕೊಳ್ಳೋದು, ನೀರು ಸ್ಟಾಕ್ ಮಾಡ್ಕೊಳ್ಳೋದು ನಮ್ಮ ಕೆಲಸ ರೀ. ಇನ್ನು ಹೈರಾಣಾಗಿ ಹೋಗ್ತೀವಿ ಬ್ಯಾಸ್ಗೆ ಮುಗಿಯೋದ್ರೊಳಗೆ. ಮಳೆಗಾಲದಾಗ ಎಷ್ಟೇ ಮಳೆ ಬಂದರೂ ಮತ್ತು ಬ್ಯಾಸ್ಗೆ ನೀರಿಗೆ ಕೊರತಿನ.
ನಾನು ಲಗು ಲಗುನ ಇದಿಷ್ಟು ತಿನ್ಕೊಂಡು ಎಲ್ಲ ಚೊಕ್ ಮಾಡ್ಕೊಂಡು ಬಟ್ಟೆ ತೊಳ್ಕೊಳ. ಬಟ್ಟೆ ತೊಳ್ಕೊಂಡ್ರೆ ನೀರು ಬಂದಾಗ ಮತ್ತೊಂದಿಷ್ಟು ಹೆಚ್ಚಿಗೆ ನೀರು ಹಿಡ್ಕೊಳಕಾಕತಿ, ತೊಳ್ಕೊಂಡು ಇಟ್ಕೊಂಬಿಡೋಣ. ಹ್ಞೂ, ಅತ್ತಿಯರು ಬ್ಲೌಸ್ ಹೊಲಿದು ಕೊಡ್ತೇನೆ ಅಂದಿದ್ದೆ. ಮತ್ತು ನಾನು ಹೊಲ್ದಿಲ್ಲ ಅಂದ್ರೆ ಮತ್ತೆ ಹಿಡ್ಕೊಂಡು ಕುಂತಾರ. ಅದು ಒಂದು ಕೆಲಸ ಮುಗಿಸ್ಬೇಕು ನೆನ್ಪಿಟ್ಕೊಂಡು. ಹಪ್ಪಳ ಅಂತರ್ಕು ಆದವು, ಅಕ್ಕಿ ಹಪ್ಪಳ, ಕರ್ಗಾಯಿನೂ ಒಂದಿಷ್ಟು ಆದವು, ಸಂಡ್ಗಿನೂ ಒಂದಿಷ್ಟು ಆದವು. ಮತ್ತೇನು ಮಾಡ್ಕೋಬೇಕು ಮಾಡ್ಕೋಬೇಕು. ಇನ್ನು ಚಳಕಾಯಿ ಸುಗ್ಗಿ ಶುರು ಆಕತಿ, ಚಳಕಾಯಿ ಉಪ್ಪಿನಕಾಯಿ ಹಾಕೋಬೇಕು. ಹ್ಞೂ ಸವಿತಾ, ನಾ ಇಲ್ಲೇ ಭಾಗ್ಯಾರ ಮನೆವರೆಗೂ ಹೋಗಿ ಬರ್ತೀನಿ. ಒಂದಿಷ್ಟು ಎಲೆ ಬೇಕಾಗಿತ್ತ, ಆಕೆ ಅಲ್ಲಿ ಯಾವಾರ ಹುಡ್ರು ಸಿಕ್ಕ ಅಂಗಡಿ ಥರ ಕಳಿಸ್ದೆ. ಹ್ಞೂ, ನಿನ್ನ ಗಂಡಗೆ ಬರುವಾಗ ತಗೊಂಬ ಅಂತ ಹೇಳಿ ಕಳಿಸ್ಬೇಕಿತ್ತು ನಾ ಬೆಳಗ್ಗೆ. ಮತ್ತು ಈಗ ಫೋನ್ ಮಾಡಿದ್ರೆ ಬೈತಾನ. ಆತು ಹೋಗ್ರಿ ಅತ್ತೀರ, ತೊಗೊಂಬರ್ರಿ, ಬಿಸಿಲು ಐತಿ, ಸಾವ್ಕಾಶ ಹೋಗಿ ಸ್ವಲ್ಪ ಕುತ್ಕೊಂಡು ಬರ್ರಿ. ಅಂದಂಗೆ ಅನ್ನಕ್ಕೆ ಏನು ಮಾಡಿದ್ದೀಯವ್ವ? ದಿನ ಏನು ಮಾಡ್ಬೇಕು ರೀ ಅತ್ತೀರ, ಬ್ಯಾಸ್ರ ಬಂದೋತು. ಅದಕ್ಕೆ ಬೆಳ್ಳುಳ್ಳಿ ಖಾರ ಮಾಡೇನ್ರಿ. ಹೌದಾ, ಚಲೋ ಆತು ಬಿಡು, ಅದು ಒಳ್ಳೇದಲ್ಲ. ಹ್ಞೂ, ಸಾರು ಇಲ್ದೆ ಹೋದ್ರೆ ನಡೆಯಲ್ಲ, ಸಾರು ಮಾಡಬೇಕು. ಕಡೆಗೆ ಮಾಡಿ, ಸಂಜೆಗೆ ಮಾಡಿ ಸಾರು. ಒಂದು ನಾಲ್ಕು ಬ್ಯಾಳೆ ಹಾಕಿ, ಟೊಮೆಟೊ ಹಣ್ಣು ಹಾಕಿ ಒಂದು ಒಗ್ಗರಣೆ ಕೊಟ್ಟುಬಿಡು ಸಾಕು. ಆತ್ರಿ ಅತ್ತೀರ, ಹಂಗೆ ಮಾಡ್ತೇನೆ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾವು ಮಾಡಿದ ಬೆಳ್ಳುಳ್ಳಿ ಖಾರ ನಿಮಗೆ ಇಷ್ಟ ಆದರೆ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬೆಳ್ಳುಳ್ಳಿ ಖಾರ ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಾವಂತೂ ಹಿಂಗೆ ಮಾಡ್ತೇವೆ ನೋಡಿರಿ. ಎಲ್ಲರಿಗೂ ಧನ್ಯವಾದ ರೀ.